ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತನ ಮೇಲೆ ಹಲ್ಲೆ ಮಾಡಿದ ಘಟನೆ ಪುತ್ತೂರಿನಲ್ಲಿ ನಡೆದಿದೆ. ಪುತ್ತಿಲ ಪರಿವಾರದಲ್ಲಿ ಗುರುತಿಸಿಕೊಂಡವನಿಂದ ಹಲ್ಲೆ ನಡೆದಿದೆ ಎಂದು ಆರೋಪಿಸಲಾಗಿದೆ. ಹಲ್ಲೆಗೊಳಗಾದ ಯುವಕ ಆಸ್ಪತ್ರೆಗೆ ದಾಖಲಾಗಿದ್ದು, ಸಂಘಟನೆಯ ವಿಷಯಕ್ಕೆ ಹೊಡೆದಾಟ ನಡೆದಿದೆ ಎಂದು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸುಭಾಷ್ ಮುಕ್ಕೆ ಹಲ್ಲೆಗೊಳಗಾದ ವ್ಯಕ್ತಿಯಾಗಿದ್ದು, ಪುತ್ತಿಲ ಪರಿವಾರದ ಅಶೋಕ್ ತ್ಯಾಗರಾಜನಗರ ಎಂಬಾತನಿಂದ ಹಲ್ಲೆ ನಡೆದಿದೆ ಎಂದಾರೋಪಿಸಲಾಗಿದೆ. ಪುತ್ತಿಲ ಪರಿವಾರದಲ್ಲಿ ಬಿಜೆಪಿ ವಿರುದ್ಧ ನಡೆದ ಸಭೆಯ ವಿಚಾರದಲ್ಲಿ ಚರ್ಚೆ ನಡೆದಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರೋಲ್ ಮಾಡಲಾಗಿತ್ತು. ಗುರುವಾರ ರಾತ್ರಿ ಪುತ್ತೂರಿನ ದರ್ಬೆಯಲ್ಲಿ ನಡೆದ ಹಲ್ಲೆ ಪ್ರಕರಣದ ಬಗ್ಗೆ ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬರ್ತಿದ್ದೆ. ಅವರು ತಾಲೂಕು ಗ್ರೂಪಲ್ಲಿ ಒಂದು ನಮ್ಮನ್ನು ಅವಹೇಳನ ಮಾಡಿ ಬರೀತಿದ್ರು. ನಾನು ಕೇಳಿದೆ, ಯಾಕೆ ಬರೀತೀರಿ, ನಿಮ್ಮ ಹತ್ರ ಪ್ರೂಫ್ ಉಂಟಾ? ಪ್ರೂಫ್ ಕೊಡ್ತಾನೆ ಬಾ ಅಂತ ಕರೆದು ಅವನ ಊರಿಗೆ ಕರೆದ, ತ್ಯಾಗರಾಜನಗರಕ್ಕೆ. ಬೇಡ, ನಾನು ದರ್ಬೆಯಲ್ಲಿ ಹೋಗುದು. ದರ್ಬೆಗೆ ಬಂದ, ನನ್ನ ಬೈಕಿಂದ ಹಾಕಿ ಕೊಡ್ತ.
ಏನು ಚರ್ಚೆ ಆಗ್ತದೆ?
ಅದು ಸಂಘಟನೆ ವಿಷಯದಲ್ಲಿ ಅವರು ಅವರವರೇ ಚರ್ಚೆ ಮಾಡೋದು, ನಮ್ಮನ್ನು ಟ್ರೋಲ್ ಮಾಡಿದ್ದಕ್ಕೆ. ಹಾಗೆ ಮತ್ತೆ ಕುಡ್ದಿದ್ದ, ಟೈಟ್ ಆಗಿದ್ದ.
ಎಷ್ಟು ಜನ ಇದ್ರು?
ಒಬ್ಬನಿದ್ದ, ಬೇರೆ ಇದ್ರೆ ಗೊತ್ತಿಲ್ಲ, ಒಬ್ಬ ಇದ್ದ ಮಾತ್ರ.
ಎಷ್ಟು ಗಂಟೆಗೆ?
ಒಂದು 9:45, 10 ಗಂಟೆ.
ನೀವು ಕಂಪ್ಲೇಂಟ್ ಮಾಡಿದ್ರಿ?
ಮತ್ತೆ ಒಂದು 4 ತಿಂಗಳ ಮುಂಚೆ ನನ್ನ ಮನೆಗೆ ಬಂದು ಹೊಡಿತೇನೆ ಅಂತ ಹೇಳ್ತಿದ್ದ, ಕಡಿತೇನೆ ಅಂತ.